ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಬರೀ ಒಂದು 70,000 ರೇಂಜಲ್ಲಿ ಯಾರಾದರೂ ಒಂದು omni ಗಾಡಿ ನೋಡ್ತಾ ಇದ್ದರೆ ವೀಕ್ಷಕರೇ, ನೋಡಿ, ಒಂದು ಒಳ್ಳೆ ಗಾಡಿ, ರನ್ನಿಂಗ್ ಇರೋಂಥ ಒಂದು ಗಾಡಿ ಸೇಲಿಗಿದೆ ಅಂತ ಹೇಳಿದ್ದಾರೆ ವೀಕ್ಷಕರೇ. ತುಂಬ ಕಂಡೀಷನ್ ಇದೆ ಅಂತಲೂ ಕೂಡ ಹೇಳಿದ್ದಾರೆ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಕಾಂಟ್ಯಾಕ್ಟ್ ನಂಬರ್ ಬೇಕು, ಲೊಕೇಶನಲ್ಲಿ ಏನಂತ ಒಂದು ಫುಲ್ ಡೀಟೇಲ್ಸ್ ಬೇಕಂದರೆ ವಿಡಿಯೋನ ಪೂರ್ತಿ ನೋಡಿ ವೀಕ್ಷಕರೇ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮುಂದೆ ಸ್ಕ್ರೀನ್ ಮೇಲೆ ಸಹ ಮೊಬೈಲ್ ನಂಬರ್ ಸಿಗುತ್ತೆ, ಗಾಡಿ ಓನರ್ ನಂಬರ್, ಓಕೆನಾ? ಅದಕ್ಕೂ ಮುನ್ನ ನೀವು ಯಾರಾದರೂ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿದರೆ ಯೂಟ್ಯೂಬಲ್ಲಿ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ವಿಡಿಯೋನ ಶೇರ್ ಮಾಡಿ. ಹಾಗೆ ಇದೇ ಥರ ನಿಮ್ಮದು ಯಾವ್ದಾದ್ರು ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಗಾಡಿ ಸೇಲ್ ಮಾಡ್ಬೇಕಂತ ಅನಿಸಿದರೆ ವೀಕ್ಷಕರೇ, ನಿಮ್ಮ ಯಾವುದೇ ಗಾಡಿ ಆಗಿರಲಿ, ಆ ಗಾಡಿದು ಫೋಟೋಸು ಡೀಟೇಲ್ಸು ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ವೀಕ್ಷಕರೇ, ಇದು ಗಾಡಿ ಓನರ್ ನಂಬರ್ ಆಗಿರೋದಿಲ್ಲ, ಯಾಕಂದರೆ ತುಂಬ ಜನ ನಂಬರ್ ಕಾಣಿಸಿದ ತಕ್ಷಣ ಫೋನ್ ಮಾಡ್ತಾಯಿದ್ದಾರೆ, ಹಾಗಾಗಿ ಹೇಳ್ತಿದ್ದೀನಿ, ಇದು ಗಾಡಿ ಓನರ್ ನಂಬರ್ ಆಗಿರೋದಿಲ್ಲ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಮತ್ತು ಕಾಲ್ ಮಾಡೋಕ್ಕೆ ಹೋಗ್ಬೇಡಿ. ಮತ್ತು ಸ್ವಲ್ಪ ಸಮಯದ ನಂತರ ನಾವೇ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತೊಗೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬೋದು. ಹಾಗೆ ನೀವು ಕೊಟ್ಟಂಥ ಮಾಹಿತಿ ಗಾಡಿ ಬಗ್ಗೆ, ಆಮೇಲೆ ನೀವು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಡೈರೆಕ್ಟು ಯೂಟ್ಯೂಬ್ ವೀಡಿಯೋದಲ್ಲೇ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಯಾರಾದರೂ ನಿಮ್ಮ ಗಾಡಿ ಡೀಟೇಲ್ಸ್ ಎಲ್ಲ ಕೇಳಿಕೊಂಡು ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತೊಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡಿದ್ರೆ ವೀಕ್ಷಕರೇ, ಈ ಗಾಡಿ ಡೀಟೇಲ್ಸ್ನ ಗಾಡಿ ಅವರೇ ತಿಳಿಸಿದ್ದಾರೆ. ಅದು ಏನೇನು ಹೇಳಿದ್ದಾರೆ, ಅದು ಲೊಕೇಶನಲ್ಲಿ ರೇಟ್ ಏನು ಅಂತೇಳಿ ಒಂದು ಪೂರ್ತಿ ಡೀಟೇಲ್ಸ್ ಇರೋಂಥ ಒಂದು ವೀಡಿಯೋನ ಪ್ಲೇ ಮಾಡ್ತೀನಿ. ವೀಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ ವೀಕ್ಷಕರೇ, ನಿಮಗೆ ಫುಲ್ ಡೀಟೇಲ್ಸ್ ಎಲ್ಲ ಸಿಗುತ್ತೆ. ಆಮೇಲೆ ಈಗ ಸ್ಕ್ರೀನ್ ಮೇಲೆ ಸಹ ನಂಬರ್ ಬರ್ತಿದೆ, ಅದು ಗಾಡಿ ಓನರ್ ನಂಬರ್ ಆಗಿರುತ್ತೆ. ನೀವು ಡೈರೆಕ್ಟಿಗೂ ಅವ್ರನ್ನೂ ಸಹ ಕಾಂಟ್ಯಾಕ್ಟ್ ಮಾಡ್ಬೋದು ವೀಕ್ಷಕರೇ.
ಈಗ ಒಂದು omni ಕಳಿಸಿದ್ದೆ.
ಹೌದು, ಇದು 99 ಮಾಡಲ್.
ಓಹೋ, 99.
ಹೌದಾ, ಗಾಡಿ ಒಳ್ಳೆದುಂಟು.
ಹಾಂ ಹಾಂ ಹಾಂ
Running condition.
Okay, owner?
Owner ಒಂದು 10 ಆಗಿದೆ ಸರ್.
ಓ.
ಹಾಂ, ಅದೇ.
ಹಾಂ ಹಾಂ ಹಾಂ.
ಹ್ಞೂ ಹಾಂ.
ಏನು ಪೆಟ್ರೋಲ್ LPG ಇದೆಯಾ?
ಪೆಟ್ರೋಲ್, LPG ಏನಿಲ್ಲ.
ಓನ್ಲಿ ಪೆಟ್ರೋಲಾ?
Only petrol.
Okay sir, ಇದು ಗಾಡಿ ಡಾಕ್ಯುಮೆಂಟ್ಸ್ ಇದು?
ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಉಂಟು.
ಇನ್ಸೂರೆನ್ಸು?
27 ತನಕ FC ಉಂಟು.
ಹ್ಞೂ ಹಾಂ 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 ಓಕೆ, ಇದು 5 ಸೀಟ್ರಾ 8 ಸೀಟ್ರ್ ಸರ್ ಇದು?
ಇನ್ಸೂರೆನ್ಸ್ ಫ್ರೆಶ್. ಎಲ್ಲ ಫ್ರೆಶ್, ಹಾಂ. 5 seater, 5 seater.
ಹ್ಞೂ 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 ಒಳಗಡೆ ಎಲ್ಲ ಏನು ಸ್ವಲ್ಪ ಏನು ರಸ್ಟ್ ಏನಾದ್ರು ಬಂದಿದೆ?
ಹಾಂ. ಡಸ್ಟ್ ಏನಿಲ್ಲ, ಅದು ವಾಶ್ ಮಾಡ್ಬೇಕು ಅಷ್ಟೇ. ವಾಶ್ ಎಲ್ಲ ಮಾಡಿದೆ.
ಹಾಂ ಹಾಂ.
ಅದೊಂದು 10 ಒಂದು ತಿಂಗಳು ಮುಂದೆದು ಫೋಟೋ ಹಾಕಿದ್ದು ನಾನು.
ಓ, ಹಳೆ ಫೋಟೋ ಅನ್ನೋದು.
ಹೌದು ಹೌದು ಹೌದು.
ಓಕೆ, ಅದೇ ನಾನು ಈಗ ಫೋಟೋದಲ್ಲಿ ನೋಡಿದಾಗ ಸ್ವಲ್ಪ ಏನೋ ರಸ್ಟ್ ಕಾಣ್ತು ಪ್ಲಾಟ್ಫಾರ್ಮ್ ಕೆಳಗಡೆ.
ಹಾಂ, ಹೌದೌದು, ಅದು ಸರ್ವಿಸ್ ಮಾಡಲಿಲ್ಲ ಆಗ, ಈಗ ಸರ್ವಿಸ್ ಮಾಡಿ ಅದು.
ಹಾಂ ಹಾಂ, ಇವಾಗೆಲ್ಲ ನೀಟಾಗಿದೆಯಾ?
ನೀಟಾಗಿ ನೀಟಾಗಿ ಉಂಟು.
ಓಕೆ ಸರ್, ಅಂದರೆ ಈಗ ಗಾಡಿದೇನು ಕೆಲಸ ಇದೆಯಾ ಏನಾದರೂ?
ಕೆಲಸ ಏನಿಲ್ಲ, ಕೆಲಸ ಏನಿಲ್ಲ, ಎಲ್ಲ ಕರೆಕ್ಟ್ ಮಾಡಿದ್ದೇನೆ.
ಹ್ಞೂ, ತೊಗೊಂಡವ್ರೆ ಏನೋ ಒಂದು ಕೆಲಸ ಮಾಡ್ಸೋಂಗಿಲ್ಲ?
ಏನಿಲ್ಲ ಏನಿಲ್ಲ ಏನಿಲ್ಲ.
ಓಕೆ, ಇಂಜಿನ್ ಹೆಂಗೆ?
ಟೈರೆಲ್ಲ ಇಂಜಿನ್ ಎಲ್ಲ ಕಂಡೀಷನ್ ಉಂಟು.
ಹಾಂ ಹಾಂ ಹಾಂ.
ಹಾಂ.
ಓಕೆ, ಟೈರೆಲ್ಲ ಸರ್?
ಟೈರೆಲ್ಲ ಒಳ್ಳೆದುಂಟು, ತೊಂದರೆ ಇಲ್ಲ.
ಹ್ಞೂ ಹ್ಞೂ.
70-80% ಉಂಟು.
ನಾಲ್ಕುನಾ?
ಹಾಂ, ಒಳ್ಳೆದುಂಟು ಗಾಡಿ. ಟೈರ್
ಓಕೆ, ಸ್ಟೆಪ್ನಿ ಇದೆಯಾ ಸರ್ ಅದು?
ಸ್ಟೆಪ್ಪಿನ ಉಂಟು.
ಹ್ಞೂ ಹ್ಞೂ.
ಹ್ಞೂ.
ಓಕೆ ಸರ್, ಈಗ ಗಾಡಿ ಎಲ್ಲಿರೋದು ಇದು?
ಇದು ನಮ್ಮದು ಪಡುಬಿದ್ರಿ.
ಪಡುಬಿದ್ರೆ.
ಪಡುಬಿದ್ರಿ.
ಹ್ಞೂ ಹ್ಞೂ. ಸರ್, ಈಗ ಪಡುಬಿದ್ರೆ ಅಂದರೆ ಕೆಲವು ದೂರದವ್ರಿಗೆ ಗೊತ್ತಾಗಲ್ಲ, ಹಂಗಾಗಿ ನಿಮ್ಮ ಪಡುಬಿದ್ರೆ ಅದು ತಾಲೂಕು ಡಿಸ್ಟಿಕ್ ಸರ್ ಅದು?
ಹಾಂ ಹಾಂ. ನಮ್ಮದು ಉಡುಪಿ.
ಹಾಂ,
ಉಡುಪಿಯಿಂದ ಒಂದು 20 ಕಿಲೋಮೀಟ್ರ್.
ಉಡುಪಿ ಡಿಸ್ಟಿಕ್ಕು.
ಹಾಂ, ಹೌದು, ಹಾಂ.
ಹ್ಞೂ, ಆ ಥರ ಹೇಳಿಬಿಟ್ರೆ ಈಗ ಮೇಯ್ನು.
ಮ್ಯಾಂಗ್ಳೂರು. ಮ್ಯಾಂಗ್ಳೂರಿಂದ ಮಿಡ್ಲ್ ಮಿಡ್ಲ್.
ಹಾಂ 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 ಹಾಂ.
ಹಾಂ.
ಈಗ ನಮ್ಮ ಚಾನಲ್ ನೋಡ್ತಿರೋರು ತುಂಬ ಜನ ನೋಡ್ತಿರ್ತಾರೆ ಆಲ್ ಓವರ್ ಕರ್ನಾಟಕ.
ಹೌದು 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 ಸರ್.
ಕೆಲವರು ಏನು ಮಾಡ್ತಾರೆ ಅಂದರೆ ಯಾವುದೋ ಒಂದು ಮೂಲೆಯಿಂದ ಫೋನ್ ಮಾಡ್ಬೋದು ನಿಮಗೆ, ಸರ್ ಪಡುಬಿದ್ರೆ ಅಂದರೆ ಎಲ್ಲಿ ಬರುತ್ತೆ?
ಹೌದು ಹೌದು, ಅದು ಫೋನ್ ಮಾಡ್ತಾರೆ ಅವರು.
ಹಾಂ, ಅದೇ ಅದೇ.
ಲೊಕೇಶನ್ ಹಾಕ್ತೇನೆ. ಅವರಿಗೆ ಲೊಕೇಶನ್ ಹಾಕ್ತೇನೆ ನಾನು. ಹಾಂ ಹಾಂ.
ಹಾಂ, ಈ ಹಂಗಾಗಿ ಕೇಳಿದ್ದು. ಈಗ ಉಡುಪಿ ಡಿಸ್ಟಿಕ್ ಅಂದು ಪಡುಬಿದ್ರೆ ಅಂದರೆ ಗೊತ್ತಾಗ್ಬಿಡುತ್ತೆ ಅವ್ರಿಗೆ.
ಗೊತ್ತಾಗ್ತದೆ ಸರ್.
ಹ್ಞೂ, ಸರಿ ಸರ್, ರೇಟ್ ಏನು ಹೇಳ್ತೀರಿ ಸರ್ ಅದಕ್ಕೆ?
ಲಾಸ್ಟ್ ಫೈನಲ್ ಒಂದು 70ಕ್ಕೆ ಬಿಡ್ತೇನೆ ಸರ್.
ಎಷ್ಟು?
70.
ಬರೀ 70,000ನಾ?
70,000.
ಹಾಂ, ಅದೇ ಫೈನಲ್ಲ?
ಅದೇ ಫೈನಲ್. ಮತ್ತೆ ಸ್ವಲ್ಪ ಬಂದು ಇದು ಮಾಡ್ತೇವೆ, ಆ ಕಡೆ ಈ ಕಡೆ ಒಂದು 2-3 ಸಾವಿರ.
ಹೌದಾ?
ಹಾಂ
ಹ್ಞೂ ಹ್ಞೂ, 2-3 ಸಾವಿರ, ಒಂದು 65ರ ಮಟ್ಟ ಬಂದರೂ ಬಿಡ್ತೀರಾ?
ಹಾಂ. ಬಿಡ್ತೇನೆ ಬಿಡ್ತೇನೆ, ಹಾಂ, 65 ಬಂದರೆ.
ಹಾಂ, 65 ಬಂದರೆ ಬಿಡ್ತೀರಾ?
ಹೌದು.
ಓಕೆ ಓಕೆ ಸರ್, ಆಯ್ತು ಸರ್, ಇದೇ ನಂಬರಾ?
ಇದೇ ನಂಬರ್, ಇದೇ ನಂಬರ್.
ಹ್ಞೂ, ಸರಿ ಸರ್, ಆಯ್ತು, ಇದೇ ನಂಬರ್ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀನಿ.
Okay sir, okay.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ತಿಳಿಸಿರೋಂಥ ಮಾಹಿತಿ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು, ಲೊಕೇಶನ್ ಗೊತ್ತಾಗಲಿಲ್ಲ ಅಂದರೆ ನೀವು ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಮೊಬೈಲ್ ನಂಬರ್ಗೆ ಕಾಲ್ ಮಾಡಿದರೆ ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಅವರಿಗೆ ಒಂದು ಸಲ ಕಾಲ್ ಮಾಡಿಬಿಟ್ಟು ನಿಮ್ಮ ಡೌಟ್ಸ್ನೆಲ್ಲ ಕ್ಲಿಯರ್ ಮಾಡ್ಕೊಬೋದು ವೀಕ್ಷಕರೇ. ನೋಡಿ, ಒಂದು ಸಲ ವಿಸಿಟ್ ಮಾಡಿ. ಈಗ ಓಲ್ಡ್ ಮಾಡಲ್ ಅಂದರೆ ಆದಷ್ಟು ಕಂಡೀಷನ್ ಇರೋಲ್ಲ, ಆಲ್ಮೋಸ್ಟ್ ಕಂಡೀಷನ್ ಇರುತ್ತೆ ಅಂತ ಹೇಳಿದ್ದಾರೆ. ಒಂದು ಸಲ ವಿಸಿಟ್ ಮಾಡಿಬಿಟ್ಟು ನೀವು ಗಾಡಿ ಕಂಡೀಷನೆಲ್ಲ ಚೆಕ್ ಮಾಡಿಕೊಂಡು ನೀವು ಕೂತು ಮಾತಾಡಿದರೆ ಅವರು ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಹೋದವರಿಗೆ ಆದಷ್ಟು ಕಡಿಮೆ ಮಾಡಿಕೊಡ್ತಾರಂತ ಹೇಳ್ಬೋದು ವೀಕ್ಷಕರೇ, ಓಕೆನಾ? ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವ್ರಿಗೂ ಕೂಡ ನೀವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವ್ರಿಗೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆಗೆ ಗಾಡಿ ಫೋಟೋಸ್ ಕಳ್ಸೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಲ್ಲಿ, ಫ್ಯಾಮಿಲಿ ಸರ್ಕಲಲ್ಲಿ ಯಾರದೇ ಗಾಡಿ ಸೇಲ್ಗಿದ್ರೂ ಆರಾಮಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗಳಲ್ಲಿ ಸೇಲ್ ಮಾಡಿಸ್ಕೊಬೋದು ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಿದ್ದೀನಿ ವೀಕ್ಷಕರೇ. Thank you.